ಸಿನಿಮಾಟೋಗ್ರಫರ್ ಬಗ್ಗೆ ಹೇಳಲೇಬೇಕು, ತುಂಬ ದೊಡ್ಡ ಶಕ್ತಿ ಒಂಥರ ನಮ್ಮ ತಂಡಕ್ಕೆ ಅವರು. ಮೊದಲನೇ ಈವೆಂಟ್ ಅವ್ರು ಸಿಗ್ತಿರೋದು, ಅಷ್ಟು ಕೆಲಸದಲ್ಲಿ ಬ್ಯುಸಿ ಇದ್ದರು. ಎಸ್ ಕೆ ರಾವ್ ಅವರು ನಮ್ಮ ಮಾನ್ಸೂನ್ ರಾಗ ತುಂಬ ಅದ್ಭುತವಾಗಿ ಕಟ್ಕೊಟ್ಟಿದ್ರು. ಇವಾಗ ಟಗರು ಪಲ್ಯನೂ ಅಷ್ಟೇ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ನಮ್ಮ ನೆಕ್ಸ್ಟು ಅಣ್ಣ ಫ್ರಮ್ ಮೆಕ್ಸಿಕೋಗೂ ಕೂಡ ಅವರೇ cinematographer. Thank you, thank you S K.
Actually ಬೇರೆ ಶೂಟಲ್ಲಿ ಬ್ಯುಸಿ ಇದ್ದೆ, ಆ್ಯಕ್ಚುಲಿ ಲಾಸ್ಟ್ ರಿಲೀಸಲ್ಲಿ ಇರಲಿಲ್ಲ. ಮೊದಲಿಗೆ ನಾನು ಡಾಲಿ ಪಿಕ್ಚರ್ಸ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಧನು ಸರ್ ಅವರು ಈ ಸಿನಿಮಾಗೆ ಆ್ಯಕ್ಚುಲಿ ಇದು ಇದು ಎಂಟರ್ಟೈನ್ಮೆಂಟ್ ಸಿನಿಮಾ ಆದ್ರೂ ನಾನು ಎರಡು ಕ್ಯಾಮ್ರಾ ಕೇಳಿದೆ. Actually every day two camera setup. ನನ್ನ ಪ್ರಕಾರ ಬೇರೆ ಪ್ರೊಡಕ್ಷನ್ ಕೊಡ್ತಾರಲ್ಲೋ ಗೊತ್ತಿಲ್ಲ, ಎಂಟರ್ಟೈನ್ಮೆಂಟ್ ಸಿನಿಮಾ, ಕಾಮಿಡಿ ಸಿನಿಮಾ ಬೇಕಾ ಅಂತ ಕೇಳ್ತಾರೆ. ಬಟ್ ಇಲ್ಲಿ ನಾವು ಏನು ಕೇಳಿದ್ರು ಪ್ರೊವೈಡ್ ಮಾಡಿದ್ದಾರೆ. ಅದಾದಮೇಲೆ ನನ್ನ team, second camera operator Kumar, Manjesh associate, Giri, light officers, camera department and all the artist supports. ಖುಷಿ ಆಯಿತು ತುಂಬ. Thank you so much.
Madhuri ಅವರೇ, ಸೂರ್ಯಕಾಂತಿ ಮೂಲಕ ಜನರು ಮತ್ತಷ್ಟು ಪ್ರೀತಿಯನ್ನ ನಿಮಗೆ ಕೊಟ್ಟಿದ್ದಾರೆ. ಎಸ್,
ನಮ್ಮ ಟಗರು ಪಲ್ಯದಲ್ಲಿ number one hit song Suryakanthi first. So ತುಂಬ super hit song. Thank you.
First of all, thank you so much ಇಂಥ ಒಳ್ಳೆ ಸಿನಿಮಾಲಿ ನನ್ನನ್ನು ಇನ್ವಾಲ್ವ್ ಮಾಡ್ಕೊಂಡಿದ್ದಕ್ಕೆ. It's a great opportunity. ಮತ್ತು ಇಂಥ ಒಳ್ಳೆ ಸಿನಿಮಾಲಿ ನಾನು ಒಂದು ಟೀಮಲ್ಲಿ ಒಂದು ಪಾರ್ಟ್ ಆಗಿರೋದಕ್ಕೆ it's a very big boon. So ಇಲ್ಲಿರೋ ಎಲ್ಲರಿಗೂ thank you. Plus ಪ್ರೆಸ್ನವರು ಇನ್ಸ್ಟಾಗ್ರಾಮ್ನಲ್ಲಿ, ಯೂಟ್ಯೂಬ್ನಲ್ಲಿ ವೈರಲ್ ಮಾಡಿ, ಎಲ್ಲರೂ ರೀಲ್ಸ್ ಮಾಡಿ ಈ ಹಾಡನ್ನ ತುಂಬ ಫೇಮಸ್ ಮಾಡಿದ್ದೀರಾ. And Daali sir, thank you so much for this opportunity. Vaibhav, wherever you are, thank you so much Vaibhav, <laughs> thank you so much.
ಸೂರ್ಯಕಾಂತಿ ಅಲ್ಲಿ ಕೂತಿದ್ದಾರೆ, ನೀವು ಅದೇ ಥರ ಇದ್ದೀರಾ. ಒಂದೆರಡು ಲೈನ್ ಬರಲಿ ಪ್ಲೀಸ್.
ಚಿನ್ನ ಬೆಳ್ಳಿ ಬೇಡ, ನಾಲ್ಕು ಹಸುವ ಕಟ್ಟುವ, ಬೆಣ್ಣೆ ಕದಿಯುವಂತ ಕೃಷ್ಣನನ್ನು ಹಡೆಯುವ, ಹೂವನ್ನು ಹೂವನ್ನ ಬ್ಯಾಡ ಮಾಮ, ಡಂಕನಕ ಕನಕರ ಡಂಕನಕ.